ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಪರಶುರಾಮನು ರಾಮನನ್ನು ಎದುರಿಸಿದುದು ಎಂಬ 75ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನ ವಿವಾಹವು ಸೀತೆಯೊಡನೆ ಸಂಭವಿಸಿ ಅಯೋಧ್ಯೆಯ ಸಕಲ ಪರಿವಾರವು ನಾಲ್ವರು ರಾಜಕುಮಾರರನ್ನು ನಾಲ್ವರು ಸೊಸೆಯರನ್ನು ಕರೆದುಕೊಂಡು ಹಿಂತಿರುಗುತ್ತಿರುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಪರಶುರಾಮನು ಅವರಿಗೆ ಎದುರಾಗುತ್ತಾನೆ. ಪರಿವಾರದ ಜೊತೆಯಲ್ಲಿದ್ದ ವಸಿಷ್ಠಾದಿ ಋಷಿಮುನಿಗಳೆಲ್ಲರೂ ಆ ಪರಶುರಾಮನನ್ನು ಸತ್ಕರಿಸಿದಾಗ ಪ್ರೀತಿಯಿಂದಲೇ ಅವರ ಸತ್ಕಾರವನ್ನು ಸ್ವೀಕರಿಸಿ ಪರಶುರಾಮನು ನೇರವಾಗಿ ದಶರಥ ಪುತ್ರನಾದ ರಾಮನ ಕಡೆಗೆ ಬಂದು ಆತನನ್ನು ಕುರಿತು ಒಂದಾನೊಂದು ಮಾತನ್ನು ಹೇಳುವನು. ಎಲೈ ದಶರಥ ಪುತ್ರನೇ, ನಿನ್ನ ವೀರ್ಯವು ಅದ್ಭುತವಾದುದೆಂದು ನಾನು ಕೇಳಿರುವೆನು. ನೀನು ರುದ್ರ ಧನುಸ್ಸನ್ನು ಲೀಲಾಮಾತ್ರದಿಂದಲೇ ಮುರಿದು ಹಾಕಿದ ವೃತ್ತಾಂತವು ನನಗೆ ತಿಳಿಯಿತು. ನಿನ್ನ ಈ ಕಾರ್ಯವು ನನಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡಿತು. ನಿನ್ನಂತಹವರು ಆ ಮಹಾಧನುಸ್ಸನ್ನು ಮುರಿಯಬಲ್ಲರೆಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಏಕೆಂದರೆ ಇಲ್ಲಿ ಪರಶುರಾಮನು ಶ್ರೀರಾಮಚಂದ್ರನು ಕೇವಲ ಮಾನವನಾದ ದಶರಥ ಮಹಾರಾಜನ ಪುತ್ರನೆಂದೇ ಭಾವಿಸುತ್ತಿರುವನು. ಈ ಆಶ್ಚರ್ಯ ವೃತ್ತಾಂತವನ್ನು ಕೇಳಿ ನಾನು ನಿನ್ನನ್ನು ನೋಡಬೇಕೆಂದೇ ಬಂದಿರುವೆನು. ಇದು ನನ್ನಲ್ಲಿ ಮತ್ತೊಂದು ಧನುಸ್ಸಿರುವುದು ನೋಡು, ಇದು ಅದಕ್ಕಿಂತಲೂ ಮೇಲಾದುದು, ಬಹಳ ಭಯಂಕರವಾದುದು. ಇದನ್ನು ನನ್ನ ತಂದೆಯು ನನಗೆ ಅನುಗ್ರಹಿಸಿ ಕೊಟ್ಟಿರುವನು. ಎಲೈ ರಾಮನೇ, ಎಲ್ಲಿ ಆ ಧನುಸ್ಸನ್ನು ಎಳೆದು ಬಾಣಸಂಧಾನವನ್ನು ಮಾಡಿ ನಿನ್ನ ಶಕ್ತಿಯನ್ನು ತೋರಿಸು, ನೋಡುವೆನು. ಆಗ ನಿನ್ನ ಬಲವು ಇಷ್ಟೆಂದು ನನಗೆ ಚೆನ್ನಾಗಿ ಗೊತ್ತಾಗುವುದು. ಆಮೇಲೆ ನಾನು ನಿನ್ನೊಡನೆ ದ್ವಂದ್ವ ಯುದ್ಧವನ್ನು ಮಾಡಬೇಕೆಂದಿರುವೆನು. ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿ ನಾನು ಈ ಧನುಸ್ಸನ್ನು ಎಲ್ಲಿಗೆ ತಂದೆನು ಎಂದನು. ಇಲ್ಲಿ ವಿಷ್ಣು ಧನುಸ್ಸು ಪರಶುರಾಮರು ತಂದದ್ದು. ಶಿವಧನುಸ್ಸಿಗೂ ವಿಷ್ಣು ಧನುಸ್ಸಿಗೂ ಒಂದಕ್ಕೊಂದು ಹೋಲಿಸಿ ಯಾವುದು ಶ್ರೇಷ್ಠವೆಂದು ಭಾವಿಸುವುದಕ್ಕೆ ಹೋಗುವುದು ಬೇಡ. ವಿಶೇಷವಾಗಿ ಶಿವಧನುಸ್ಸನ್ನು ಶ್ರೀರಾಮನು ಈಗಾಗಲೇ ಮುರಿದಿರುವುದರಿಂದ ಹಾಗೂ ಶಿವಧನಸ್ಸು ದೀರ್ಘಕಾಲದಿಂದ ಕೇವಲ ಪೂಜೆಗಷ್ಟೇ ಬಳಸುತ್ತಿದ್ದುದರಿಂದ ತಾನು ಯುದ್ಧಕ್ಕೂ ಬಳಸುತ್ತಿದ್ದಂತಹ ತನ್ನಲ್ಲಿ ಇರುವಂತಹ ವಿಷ್ಣು ಧನಸ್ಸನ್ನು ಶ್ರೇಷ್ಠವೆಂದು ಹೇಳಿಕೊಳ್ಳುವುದು ಸಂದರ್ಭೋಚಿತವಾಗಿ ಸಹಜವಾಗಿರುತ್ತದೆ.
ಅದನ್ನು ಕೇಳಿ ದಶರಥನು ಬಹಳ ಭಯದಿಂದಲೂ ದುಃಖದಿಂದಲೂ ಕಂದಿದ ಮುಖವುಳ್ಳವನಾಗಿ ಪರಶುರಾಮನಿಗೆ ಕೈಮುಗಿದು ನಿಂತು, ಎಲೈ ಮಹಾತ್ಮನೇ, ನೀನು ಕ್ಷತ್ರಿಯರಲ್ಲಿ ಮೊದಲಿದ್ದ ಕೋಪವೆಲ್ಲವನ್ನೂ ಬಿಟ್ಟು ಈಗ ಬಹಳ ಶಾಂತ ಸ್ವಭಾವವುಳ್ಳವನಾಗಿರುವೆ ಎಂದು ಕೇಳಿರುವೆನು. ಮತ್ತು ನೀನು ಬ್ರಾಹ್ಮಣನು, ಅದರಲ್ಲಿಯೂ ನಿನಗೆ ಮಹಾತಪಸ್ವಿ ಎಂಬ ಖ್ಯಾತಿಯೂ ಉಂಟು. ನಿನ್ನಂತಿರುವ ಬ್ರಾಹ್ಮಣರಿಗೆ ಶಾಂತಿ ಎಂಬುದೇ ಸ್ವರೂಪವಲ್ಲವೇ? ಆದುದರಿಂದ ಧರ್ಮ ಸೂಕ್ಷ್ಮಗಳೆಲ್ಲವನ್ನು ಬಲ್ಲ ನೀನು ಆ ತಾಳ್ಮೆಯನ್ನೇ ವಹಿಸಿ ಈ ಚಿಕ್ಕ ಮಕ್ಕಳಾದ ನನ್ನ ಕುಮಾರರಿಗೆ ಅಭಯವನ್ನು ಕೊಡಬೇಕು. ಮಹಾವ್ರತನಿಷ್ಠರಾದ ಭೃಗುವಂಶದವರ ಸಂತತಿಯಲ್ಲಿ ನೀನು ಹುಟ್ಟಿದವನಲ್ಲವೇ? ನೀನು ಇನ್ನು ಮೇಲೆ ಶಸ್ತ್ರ ಪರಿಗ್ರಹವನ್ನು ಮಾಡುವುದಿಲ್ಲವೆಂದು ಇಂದ್ರನಿಗೆ ಶಪಥ ಮಾಡಿಕೊಟ್ಟು ಆ ಶಸ್ತ್ರಗಳೆಲ್ಲವನ್ನು ಅವನಲ್ಲಿ ಇಟ್ಟು ಬಿಟ್ಟೆಯಲ್ಲವೇ? ಹೀಗೆ ಶಾಂತಿಯನ್ನು ಹೊಂದಿದ ಮೇಲೆಯೂ ಧರ್ಮಪರನಾಗಿ ಕಾಶ್ಯಪನೆಂಬ ಬ್ರಾಹ್ಮಣನಿಗೆ ನೀನು ಜಯಿಸಿದ ಭೂಮಿಯೆಲ್ಲವನ್ನು ದಾನ ಮಾಡಿಕೊಟ್ಟು ತಪೋವನಕ್ಕೆ ಹೋಗಿ ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದವನಲ್ಲವೇ? ಹೀಗಿರುವಾಗಲೂ ನಮ್ಮೆಲ್ಲರನ್ನೂ ನಿರ್ಮೂಲ ಮಾಡುವುದಕ್ಕಾಗಿ ಪುನಃ ನೀನು ಹಿಂತಿರುಗಿ ಬಂದ ಹಾಗಿದೆ. ಈ ರಾಮನೊಬ್ಬನನ್ನು ನೀನೇನಾದರೂ ಕೊಂದೆಯಾದರೆ ನಾವೊಬ್ಬರು ಬದುಕಿರಲಾರೆವು ಎಂದನು. ಸಹಜವಾಗಿಯೇ ತಂದೆ ತಾಯಿಗಳಿಗೆ ಮಕ್ಕಳು ಯಾವಾಗಲೂ ಮಕ್ಕಳೇ, ಅವರು ಯಾವಾಗಲೂ ಎಳೆಯ ಮಕ್ಕಳೇ. ಅವರಿಂದ ಎಂತಹ ಮಹತ್ತರವಾದ ಕಾರ್ಯವೇ ಸಿದ್ಧವಾಗಲಿ, ದೇವದಾನವರಾದಿ ಯಾರಿಂದಲೂ ಕೂಡ ಅಲುಗಾಡಿಸಲು ಸಾಧ್ಯವಾಗದ ಶಿವಧನುಸ್ಸನ್ನು ಶ್ರೀರಾಮನು ಎತ್ತಿ ಹೆದೆಯೇರಿಸಲು ಹೋಗಿ ಅದನ್ನು ಮುರಿದು ಹಾಕಿದಾಗಲೇ ಶ್ರೀರಾಮನ ಯೋಗ್ಯತೆ ಏನೆಂಬುದು ದಶರಥನಿಗೂ ತಿಳಿಯಬೇಕಿತ್ತಲ್ಲವೇ? ಯಾವ ರಾಕ್ಷಸರನ್ನು ಯಾವ ದೇವಾದಿ ದೇವತೆಗಳು ಇಂದ್ರಾದಿ ದೇವತೆಗಳು ನಿಗ್ರಹಿಸಲಾಗಿರಲಿಲ್ಲವೋ ಅಂತಹ ತಾಟಕಿ ಮಾರೀಚ ಸುಬಾಹುಗಳನ್ನು ಶ್ರೀರಾಮಚಂದ್ರನು ನಿಗ್ರಹಿಸಿದನು. ಅಹಲ್ಯೆಯನ್ನು ಪತಿತ ಪಾವನಳನ್ನಾಗಿ ಮಾಡಿದನು. ಇದೆಲ್ಲವೂ ಕೂಡ ಬಾಕಿ ಇಡೀ ಲೋಕಕ್ಕೆ ಅದು ಮಹತ್ತರವಾದ ಸಂಗತಿ ಎನಿಸಿದರು. ದಶರಥನಿಗೆ ಶ್ರೀರಾಮನು ಇನ್ನೂ ಎಳೆಯ ಮಗುವಿನಂತೆ. ಆ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆಯೇ, ಅಂದರೆ ದಶರಥನು ಹೇಳಿದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆಯೇ ಪರಶುರಾಮನು ಆ ದಾಶರಥಿ ರಾಮನ ಕಡೆಗೆ ತಿರುಗಿ, ವತ್ಸ ರಾಮನೇ, ಲೋಕ ಪ್ರಸಿದ್ಧವಾದ ಎರಡು ದಿವ್ಯ ಧನುಸ್ಸುಗಳುಂಟು. ಅವು ಬಹಳ ಬಲವುಳ್ಳವುಗಳು, ಸಾಕ್ಷಾತ್ ವಿಶ್ವಕರ್ಮನಿಂದಲೇ ಮಾಡಲ್ಪಟ್ಟಿರುವವು. ಅವುಗಳಲ್ಲಿ ಒಂದನ್ನು ದೇವತೆಗಳು ತ್ರಿಪುರ ಸಂಹಾರಕ್ಕಾಗಿ ಹೋಗುತ್ತಿದ್ದ ರುದ್ರನಿಗೆ ಕೊಟ್ಟರು. ಅದೇ ನೀನು ಜನಕರಾಜನ ಪಟ್ಟಣದಲ್ಲಿ ಮುರಿದು ಹಾಕಿದ ಧನುಸ್ಸು. ಇದು ನನ್ನ ಕೈಯಲ್ಲಿರುವುದೇ ಅದರ ಜೊತೆಯ ಮತ್ತೊಂದು ಧನುಸ್ಸು. ಆ ಧನುಸ್ಸಿಗಿಂತಲೂ ಇದು ಬಹಳ ಬಲವುಳ್ಳದ್ದು. ಇದನ್ನು ಯಾರೂ ಬಗ್ಗಿಸಲಾರರು.
ಇದನ್ನು ಪೂರ್ವದಲ್ಲಿ ದೇವತೆಗಳು ವಿಷ್ಣುವಿಗೆ ಕೊಟ್ಟರು. ಆದುದರಿಂದ ಆ ನೀನು ಮುರಿದು ಹಾಕಿದ ಧನಸ್ಸು ಹೇಗೆ ರುದ್ರ ಧನುಸ್ಸು ಎನಿಸಿಕೊಂಡಿತು, ಹಾಗೆಯೇ ಇದು ವಿಷ್ಣು ಧನುಸ್ಸೆನಿಸಿಕೊಂಡು ಬಹಳ ತೇಜಸ್ಸುಳ್ಳದ್ದಾಗಿರುವುದು. ಇವೆರಡರ ಬಲವು ಒಂದೇ ವಿಧವಾದುದು. ಹಿಂದೆ ದೇವತೆಗಳು ಚತುರ್ಮುಖ ಬ್ರಹ್ಮನ ಬಳಿಗೆ ಹೋಗಿ ಹರಿಹರರಲ್ಲಿ ಯಾರ ಶಕ್ತಿಯು ಹೆಚ್ಚೆಂಬುದನ್ನು ತಿಳಿಸಬೇಕೆಂದು ಕೇಳಿದರು. ಆಗ ಬ್ರಹ್ಮನು ಅವರಿಬ್ಬರ ಶಕ್ತಿಯ ತಾರತಮ್ಯವನ್ನು ದೇವತೆಗಳಿಗೆ ತಿಳಿಸಬೇಕೆಂದು ಉದ್ದೇಶಿಸಿ ವಿಷ್ಣುವಿಗೂ ಶಿವನಿಗೂ ವಿರೋಧವನ್ನು ಹುಟ್ಟಿಸಿದನು. ಈ ವಿರೋಧದಿಂದ ಅವರಿಬ್ಬರಿಗೂ ಘೋರವಾದ ಯುದ್ಧವು ನಡೆಯಿತು. ಅವರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದಲೇ ಕಾದಾಡುತ್ತಿದ್ದರು. ಆಗ ರುದ್ರನು ಭಯಂಕರವಾದ ತನ್ನ ಧನುಸ್ಸನ್ನೆತ್ತಿ ಆರ್ಭಟಿಸುತ್ತಿರಲು ವಿಷ್ಣುವು ಒಂದಾವರ್ತಿ ಹುಂಕಾರ ಮಾಡಿದ ಮಾತ್ರಕ್ಕೆ ಆ ಧನುಸ್ಸಿನ ಶಕ್ತಿಯೆಲ್ಲವೂ ಅಡಗಿ ಹೋಯಿತು. ಮಹಾದೇವನಾದ ಆ ರುದ್ರನು ಸ್ತಂಭದಂತೆ ಅಲ್ಲಾಡದೆ ನಿಂತು ಬಿಟ್ಟನು. ಆಗ ದೇವತೆಗಳೆಲ್ಲರೂ ಋಷಿಗಳೊಡನೆಯೂ ಚಾರಣರೊಡನೆಯೂ ಬಂದು ಆ ವಿಷ್ಣು ಶಿವರಿಬ್ಬರನ್ನು ಕುರಿತು ಯುದ್ಧವನ್ನು ನಿಲ್ಲಿಸಬೇಕೆಂದು ಪ್ರಾರ್ಥಿಸಿಕೊಂಡರು. ದೇವತೆಗಳ ಪ್ರಾರ್ಥನೆಯ ನಂತರ ಅವರಿಬ್ಬರು ಆ ಯುದ್ಧವನ್ನು ಅಷ್ಟಕ್ಕೆ ನಿಲ್ಲಿಸಿದರು. ಹೀಗೆ ವಿಷ್ಣುವಿನ ಪರಾಕ್ರಮದಿಂದ ಶಿವಧನುಸ್ಸು ಭಂಗ ಹೊಂದಿದನ್ನು ನೋಡಿ ದೇವತೆಗಳೆಲ್ಲರೂ ವಿಷ್ಣುವಿನ ಶಕ್ತಿಯೇ ಹೆಚ್ಚೆಂದು ನಿರ್ಣಯಿಸಿದರು. ಮಹಾ ತಪಸ್ವಿಯಾದ ರುದ್ರನು ತನಗುಂಟಾದ ಅವಮಾನಕ್ಕಾಗಿ ಕೋಪಗೊಂಡು ಆ ತನ್ನ ಧನುಸ್ಸನ್ನು ಬಾಣವನ್ನು ವಿದೇಹ ದೇಶದಲ್ಲಿದ್ದ ದೇವರಾತನೆಂಬ ರಾಜರ್ಷಿಯ ಕೈಗೆ ಕೊಟ್ಟು ಬಿಟ್ಟನು. ಇತ್ತಲಾಗಿ ಶತ್ರುನಾಶಕನಾದ ಈ ವಿಷ್ಣು ಧನುಸ್ಸನ್ನು ಭೃಗುವಂಶೋತ್ಪನ್ನನಾದ ರುಚೀಕನೆಂಬ ಋಷಿಯು ಮಹಾವಿಷ್ಣುವಿನ ಅನುಗ್ರಹದಿಂದ ಪಡೆದನು. ಆ ರುಚೀಕನು ಅದನ್ನು ತನ್ನ ಪುತ್ರನಾದ ಜಮದಗ್ನಿಗೆ ಕೊಟ್ಟನು. ಆ ಜಮದಗ್ನಿಯೇ ನನ್ನ ತಂದೆಯು. ಹೀಗೆ ಜಮದಗ್ನಿಯು ತನ್ನಲ್ಲಿದ್ದ ಧನುಸ್ಸನ್ನು ಉಪಯೋಗಿಸದೆಯೇ ತಪೋ ನಿರತನಾಗಿದ್ದು ಬಿಟ್ಟನು. ಇಲ್ಲಿ ವಿಷ್ಣು ಮತ್ತು ಶಿವರಲ್ಲಿ ಯಾರು ಶ್ರೇಷ್ಠವೆಂಬುದು ಬಹಳ ಹಳೆಯ ಸಂಗತಿ. ಆದರೆ ಗಮನಿಸಿದರೆ ಇಲ್ಲಿ ವಿಷ್ಣು ಶಿವ ಇಬ್ಬರ ನಡುವೆ ಯಾವ ಭೇದವೂ ಇಲ್ಲ. ಉದ್ದೇಶಪೂರ್ವಕವಾಗಿ ಬ್ರಹ್ಮನು ಆ ಕಾರಣಾಂತರಗಳಿಂದ ಅವರಿಬ್ಬರ ನಡುವೆ ವಿರೋಧವನ್ನು ಹುಟ್ಟಿಸಿದಂತೆ ನಾಟಕವಾಡುತ್ತಾನೆ. ನಿಜಕ್ಕೂ ವಿರೋಧವೇ ಉಂಟಾದಂತೆ ಹರಿಹರರಿಬ್ಬರು ಯುದ್ಧವನ್ನು ಮಾಡುತ್ತಾರೆ. ಆದರೆ ವಿಷ್ಣುವಿನ ಹುಂಕಾರದಿಂದ ಶಿವನು ಸ್ವತಃ ಸ್ತಂಭಿತನಾಗುತ್ತಾನೆ. ಕಾರಣ ಹೀಗಿರಬಹುದೇ?
ವಿಷ್ಣುವು ಯುದ್ಧವನ್ನು ಮಾಡುವುದು ಭೂಮಿಯನ್ನು, ಈ ಲೋಕವನ್ನು ಪಾಲಿಸುವುದಕ್ಕಾಗಿ. ದುಷ್ಟ ಜನರ ಶಿಕ್ಷಣವಾದ ನಂತರ, ಅಂದರೆ ದುಷ್ಟ ಜನರನ್ನು ಶಿಕ್ಷಿಸಿದ ಮೇಲೆ ಶಿಷ್ಟರನ್ನು ಪರಿಪಾಲನೆ ಮಾಡುವ ಉದ್ದೇಶದಿಂದ ವಿಷ್ಣುವು ಅಷ್ಟಕ್ಕೆ ಯುದ್ಧವನ್ನು ನಿಲ್ಲಿಸುತ್ತಾನೆ ಅಥವಾ ತನ್ನ ಹೋರಾಟವನ್ನು ನಿಲ್ಲಿಸುತ್ತಾನೆ. ಆದರೆ ಶಿವನ ಹೋರಾಟವೆಂಬುದು ಯಾರನ್ನು ಕಾಪಾಡುವುದಕ್ಕಾಗಲಿ ಯಾರನ್ನು ಶಿಕ್ಷಿಸುವುದಕ್ಕಾಗಲಿ ಅಲ್ಲ. ರುದ್ರನು ಸಂಹಾರಕರ್ತ. ಆತ ಜಗತ್ತನ್ನೇ ಪಾಲಿಸಲು ವಿಷ್ಣುವಾದಂತೆಯೇ ತಾನು ಕಾಲ ಪುರುಷನಾಗಿ ಜಗತ್ತನ್ನು ಸಂಹಾರ ಮಾಡುವುದಕ್ಕಾಗಿ ನಿಂತಾಗ ಈ ಜಗತ್ತಿನಲ್ಲಿ ದುಷ್ಟ ಜನರೇನು, ಶಿಷ್ಟ ಜನರೂ ಕೂಡ ಉಳಿಯುವುದಿಲ್ಲ. ಎಲ್ಲರೂ ನಿರ್ನಾಮವಾಗಿ ಹೋಗಿ ಇಡೀ ಜಗತ್ತೇ ಪ್ರಳಯವಾಗಿ ಹೋಗುತ್ತದೆ. ಆ ಕಾರಣದಿಂದಾಗಿ ಸ್ವಲ್ಪ ಕಾಲಾನಂತರ ಶಿವನು ಆ ಯುದ್ಧವನ್ನು ನಿಲ್ಲಿಸಿ ವಿಷ್ಣುವೇ ಶ್ರೇಷ್ಠನೆಂದು ಒಪ್ಪಿಕೊಂಡಿರಬಹುದು. ಹಾಗೂ ಕಾರಣಾಂತರಗಳಿಂದ ಆ ಧನುಸ್ಸನ್ನು ದೇವರಾತನ ಬಳಿಯಲ್ಲಿ ಇಟ್ಟಿರಬಹುದು. ಹರಿಹರರಿಗೆ ಮುಂದೊಮ್ಮೆ ಹರಿಯು ರಾಮಾವತಾರವನ್ನು ತಾಳಲಿರುವನು. ಆಗ ಅವನೇ ಶ್ರೀರಾಮನೆಂದು ಲೋಕಕ್ಕಾಗಿ ಗುರುತು ಹಿಡಿಯಲು ಹಾಗೂ ಸೀತೆಯ ಕೈ ಹಿಡಿಯುವ ಸಲುವಾಗಿ ಆ ಶಿವಧನುಸ್ಸೇ ನಿಮಿತ್ತವಾಗುವುದೆಂದು ತಿಳಿದಿರಲಿಲ್ಲವೇ? ಹೀಗಿರುವಲ್ಲಿ ಒಂದಾನೊಂದು ಕಾಲದಲ್ಲಿ, ಅಂದರೆ ನಂತರ ವೈಷ್ಣವ ಧನುಸ್ಸು ಜಮದಗ್ನಿಯ ಬಳಿಗೆ ಬಂದರೂ ಕೂಡ ಆ ವೈಷ್ಣವ ಧನುಸ್ಸಿನ ಉಪಯೋಗವನ್ನು ಜಮದಗ್ನಿಯು ಮಾಡುತ್ತಿರುವುದಿಲ್ಲ. ಒಂದಾನೊಂದು ಕಾಲದಲ್ಲಿ ಕಾರ್ತವೀರ್ಯಾರ್ಜುನನೆಂಬ ಕ್ಷತ್ರಿಯನೊಬ್ಬನು ದುರ್ಬುದ್ಧಿಯಿಂದ ನನ್ನ ತಂದೆಯನ್ನು, ಅಂದರೆ ಪರಶುರಾಮನ ತಂದೆಯನ್ನು ಕೊಂದನು. ನಾನು ಲೋಕ ವಿಪರೀತವಾದ ಈ ಘೋರ ಕೃತ್ಯವನ್ನು ಕೇಳಿ ಕ್ಷತ್ರಿಯ ವಂಶವನ್ನೇ ನಿರ್ಮೂಲ ಮಾಡಬೇಕೆಂದು ಸಂಕಲ್ಪಿಸಿ ಕಂಡ ಕಂಡ ಕಡೆಯಲ್ಲಿ ಕ್ಷತ್ರಿಯರ ತಲೆಯನ್ನು ಕಡಿಯುತ್ತಾ ಬಂದೆನು. ಕ್ಷತ್ರಿಯರು ಹುಟ್ಟಿದ ಹಾಗೆಲ್ಲ ಅವರನ್ನು ಕೊಲ್ಲುತ್ತಾ 21ಆವರ್ತಿ ಅವರನ್ನು ಅಡಗಿಸಿದೆನು. ಹೀಗೆ ಸಮಸ್ತ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡ ಮೇಲೆ ಒಂದು ಯಜ್ಞವನ್ನು ಆರಂಭಿಸಿ ಆ ಯಜ್ಞದಲ್ಲಿ ಪುಣ್ಯಾತ್ಮನಾದ ಕಾಶ್ಯಪನೆಂಬ ಬ್ರಾಹ್ಮಣನಿಗೆ ಭೂಮಿಯೆಲ್ಲವನ್ನು ದಕ್ಷಿಣಾರೂಪವಾಗಿ ದಾನ ಮಾಡಿಬಿಟ್ಟನು. ಆಮೇಲೆ ತಪಸ್ಸು ಮಾಡಬೇಕೆಂದು ಮಹೇಂದ್ರ ಪರ್ವತಕ್ಕೆ ಹೋಗಿ ಅನೇಕ ದೇವತೆಗಳಿಗೆ ಆಶ್ರಯ ಸ್ಥಾನವಾದ ಅದರ ತಪ್ಪಲಿನಲ್ಲಿ ಸುಖವಾಗಿ ತಪಸ್ಸು ಮಾಡುತ್ತಿದ್ದೆನು. ಈಗ ಕೆಲವು ದಿವಸಗಳ ಕೆಳಗೆ ನೀನು ಆ ರುದ್ರ ಧನುಸ್ಸನ್ನು ಮುರಿದುದಾಗಿ ವಿಮಾನಸಾಚಾರಿಗಳಾದ ದೇವತೆಗಳೆಲ್ಲರೂ ನಿನ್ನನ್ನು ಆಶ್ಚರ್ಯದಿಂದ ಕೊಂಡಾಡುತ್ತಿರುವುದನ್ನು ಕೇಳಿ ಒಡನೆಯೇ ಇಲ್ಲಿಗೆ ಬಂದೆನು. ಎಲೈ ಮಹಾಬಲಶಾಲಿಯಾದ ರಾಮನೇ, ಇದೋ ಈ ನನ್ನ ಕೈಯಲ್ಲಿರುವುದೇ ಆ ವಿಷ್ಣು ಧನುಸ್ಸು.
ನಮ್ಮ ಮುತ್ತಾತಂದಿರ ಕಾಲದಿಂದ ವಂಶ ಪರಂಪರೆಯಾಗಿ ಇದು ನನ್ನಲ್ಲಿಗೆ ಬಂದಿರುವುದು. ನೀನು ನಿಜವಾದ ಕ್ಷತ್ರಿಯನಾಗಿದ್ದರೆ ಕ್ಷತ್ರಿಯ ಯೋಗ್ಯವಾದ ಪರಾಕ್ರಮವನ್ನು ತೋರಿಸಿ ಈ ಧನುಸ್ಸನ್ನು ಸ್ವೀಕರಿಸು. ಇದು ಹಿಂದೆ ನೀನು ಮುರಿದು ಹಾಕಿದ ರುದ್ರ ಧನುಸ್ಸಿನಂತೆ ನಿಸ್ಸಾರವಾದುದು ಎಂದೆಣಿಸಬೇಡ. ಅದಕ್ಕಿಂತಲೂ ಇದು ಬಹಳ ಉತ್ತಮವಾದುದು. ಈ ಧನುಸ್ಸನ್ನು ಎಳೆದು ಕಟ್ಟಿ ಬಾಣಸಂಧಾನವನ್ನು ಮಾಡು. ಅದರಲ್ಲಿ ನಿನ್ನ ಶಕ್ತಿಯನ್ನು ನೋಡಿಕೊಂಡು ಆಮೇಲೆ ನಿನ್ನೊಡನೆ ದ್ವಂದ್ವ ಯುದ್ಧಕ್ಕೂ ನಿಲ್ಲುವೆನು ಎಂದನು. ಇಲ್ಲಿಗೆ 75ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.